ಮೊದಲನೇದಾಗಿ ಇಲ್ಲಿ ಏನು ವಿದ್ಯಾರ್ಥಿಗಳು ಬಂದಿದ್ದೀರಾ ಇವತ್ತು ನಿಜವಾಗ್ಲು ಸರ್ಕಾರ ನೋಟಿಫಿಕೇಶನ್ಗಳನ್ನ ಮಾಡ್ತಾ ಇದೆ ಎಲ್ಲ ಪರೀಕ್ಷೆಗಳಿಗೆ ಬಟ್ ಯಾವುದೇ ಪರೀಕ್ಷೆ ಪಾರದರ್ಶಕವಾಗಿ ನಡೀತಾ ಇಲ್ಲ ನಿನ್ನೆ ಒಂದು ಏನು ಏನುನೂರಿನ ಸ್ಟೇಷನ್ ನಲ್ಲಿ ಮನೆ ಅಲ್ಲಿನ ಎಂ ಎಲ್ ಎಂತ ಅಂಪನಗೌಡ ಬಾದರಿ ಅವರು ವಿಶೇಷವಾಗಿ ಪಿಡಿಒ ಪರೀಕ್ಷೆ ನಡೆದಿತ್ತು ಅಲ್ಲಿ ಪ್ರಶ್ನೆ ಪತ್ರಿಕೆ ಬೆಳಿಗ್ಗೆ ಎಂಟು ಗಂಟೆಗೆ ಜೆರಾಕ್ಸ್ ಅಂಗಡಿಗಳಿಗೆ ಹೋಗಿದೆ ಸೊ ಅದಾದ ನಂತರ ಅಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ಜಿರಾಕ್ಸ್ ಮಾಡಿಸ್ಕೊಳ್ಳೋದಕ್ಕೆ ತುಂಬಾ ಜನ ಮುಗಿ ಬಿದ್ದಿದ್ರು ಆಮೇಲೆ ಪರೀಕ್ಷಾ ಕೇಂದ್ರದಲ್ಲಿ ಹೋಗಿ ವಿದ್ಯಾರ್ಥಿಗಳು ಕೂತಾಗ ಒಂದು ಪರೀಕ್ಷಾ ಒಂದು ರೂಮಲ್ಲಿ ಇಪ್ಪತ್ನಾಲ್ಕು ಪ್ರಶ್ನೆ ಪತ್ರಿಕೆ ಬರಬೇಕಿತ್ತು ಬಟ್ ಹನ್ನೆರಡು ಕ್ವಶನ್ ಪೇಪರ್ ಕಳಿಸಿದ್ರೆ ಇನ್ನ ಹನ್ನೆರಡು ಕ್ವಶನ್ ಪೇಪರ್ ತಡವಾಗಿ ಬರುತ್ತಂತೆ ನೀವು ಒಂದು ಕೈಯಲ್ಲಿ ದಾರ ಹೋದ್ರೆ ಕೆ ಪಿ ಎಸ್ ಸಿ ಅವರು ಕಟ್ ಮಾಡಿ ಪರೀಕ್ಷೆ ಒಳಗೆ ಕರ್ಕೊಂಡು ಹೋಗ್ತೀರಾ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ನಿಜವಾಗ್ಲು ನೀವು ಹಾಕಿರೋ ಎಫ್ ಅನ್ನು ವಾಪಸ್ ತಗೊಳ್ಬೇಕು ನಾವು ಈ ಹಿಂದೆ ಕೆ ಎಸ್ ಮರು ಪರೀಕ್ಷೆ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿದಾಗ ಯಾರ ನಾಲ್ಕು ಜನ ಸೇರಿ ಲಾಬಿ ಮಾಡ್ತಾರೆ ಇಂಥವ್ರಿಂದ ನಮ್ಗೆ ತೊಂದರೆ ಆಗ್ತಾ ಇದೆ ಹಂಗೆ ಹಿಂಗೆ ಅಂತ ಹೇಳಿ ನಿಮ್ ಮೇಲೆಲ್ಲ ಕೇಸ್ ಹಾಕ್ತಿವಿ ನಿಮ್ನ ಅದು ಮಾಡ್ತೀವಿ ಹತ್ತಿಕ್ತಿವಿ ಅಂದ್ರೂ ಕೂಡ ನಾವು ಹೋರಾಟವನ್ನ ಪಟ್ಟು ಸಡಿಸದೆ ಮಾಡಿ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ಕೆ ಎಸ್ ಮರುಪರೀಕ್ಷೆಗೆ ಆದೇಶ ಆಗುವಂತೆ ಮಾಡಿದ್ವಿ ಈವಾಗ್ಲೂ ಕೂಡ ಅಷ್ಟೇ ಪಿಡಿಓ ಮರುಪರೀಕ್ಷೆ ಆಗಲೇಬೇಕು ಆದ್ರೆ ಬೇಕು ಯಾವ ಸ್ಟೇಷನ್ ಅಲ್ಲಿ ಕಂಪ್ಲೀಟ್ ಮಾಡಿದ ಎಫ್ಐ ಆರ್ ನಾಳೆ ಬರ್ತೀವಿ ನಾವು ಸಿಂಧೂರಿಗೆ ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಎಲ್ಲ ಒಂದು ರಾಜ್ಯಾಧ್ಯಕ್ಷರಾಗಿರ್ಬೋದು ಎಲ್ಲರೂ ಬರ್ತೀವಿ ನೋಡೋಣ ಐದನೂರು ಜನ ಕರ್ಕೊಂಡ್ ಬರ್ತೀವಿ ಐದನೂರು ಜನರ ಮೇಲೆ ಎಫ್ ಆರ್ ಮಾಡಿಸಿ ನಮ್ಮ ಪ್ರಾಣ ಹೋದ್ರು ಕೂಡ ಆ ಹನ್ನೆರಡು ಜನರ ನಾವು ಪ್ರಾಣವನ್ನ ಉಳಿಸ್ತೀವಿ ಬಿಡಲ್ಲ ಬಿಕಾಸ್ ಇಲ್ಲಿರೋರು ಎಲ್ಲ ವಿದ್ಯಾರ್ಥಿಗಳು ಯಾರೋ ಗೂಂಡಾಗಳು ಟೆರಗಳು ಅಲ್ಲ ಇಲ್ಲಿಂದ ನಾವು ಬಂದು ಕಲ್ಲಿಸ್ತಿರೋ ನಿಮ್ಮ ಮೇಲೆ ಯಾವ ಟ್ರೈನ್ ಮೇಲೆ ಕಲ್ಲ ಬಿಡ್ತೀರಾ ಆ ಈ ರೀತಿ ಹನ್ನೆರಡು ಜನರ ಮೇಲೆ ಎಫ್ಐಆರ್ ಆಗ್ತಿರೋಂದ್ರೆ ನಾಚಿಕೆ ಮಾನ ಮರ್ಯಾದೆ ಅಂತ ಇದ್ರೆ ನಿಮಗೆ ಸರ್ಕಾರಕ್ಕೆ ಅಂಡ್ ಪಿ ಎಸ್ ಸಿ ಕಾರ್ಯದರ್ಶಿ ಅಧ್ಯಕ್ಷ ಎಲ್ಲರಿಗೂ ಕೂಡ ರಾಜೀನಾಮೆ ಕೊಟ್ಟು ಮನೆಗೆ ಮರೆಗೋಗ್ರಿ ನಿಮ್ಮಂತ ಇಲ್ಲಿ ಇಲ್ಲಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಎಷ್ಟು ನೋವು ಆಗ್ತಾ ಇದೆ ಅಂದ್ರೆ ಎಂಟೆಂಟು ವರ್ಷದಿಂದ ಲೈಬ್ರರಿ ಫೀಸ್ ಕಟ್ಕೊಂಡು ಎಲ್ಲ ಇಂದಿರಾ ಕ್ಯಾಂಟಿ ಊಟ ಮಾಡ್ಕೊಂಡು ಓದಿ ಪರೀಕ್ಷೆ ಬರೆದ್ರೆ ಪೇಪರ್ ಲೀಕ್ ಅಂದ್ರೆ ನಾಚಿಕೆ ಮನೆ ಮರಿದಿರುವ ನಿಮ್ಗೆ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರೋ ಸಮರ್ಥನೆ ಮಾಡ್ಕೊಳ್ಳೋಕೋಸ್ಕರ ಆ ಬಸವರಾಜ್ ತಡಕಲ್ ಒಬ್ಬ ಪ್ರೊಫೆಸರ್ ಹನ್ನೆರಡು ಜನ ವಿದ್ಯಾರ್ಥಿಗಳ ಮೇಲೆ ಕೇಸ್ ಹಾಕಿದಾರಲ್ಲ ಈಗ ಅವ್ರ ಭವಿಷ್ಯವನ್ನು ಕೊಡಿ ನಾಳೆ ಅವನ ಮೇಲೆ ಕೇಸ್ ಮಾಡಿಸ್ತೀವಿ ನಾವು ಅಟ್ರಾಸಿಟಿ ಬರ್ರಿ ಬಂದ್ ಏನ್ ಮಾತಾಡ್ತಾನೆ ಮಾತಾಡ್ಲಿ ನಮಗ್ ನ್ಯಾಯ ಬೇಕು ಕೆಪಿಟಿಸಿ ಎಕ್ಸಾಮ್ ಆಗ್ಬೇಕು ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಅಂಡ್ ಇನ್ನೊಂದು ಪಿಡಿಒ ಮರುಪರೀಕ್ಷೆ ಆಗಬೇಕು ಆಗ್ಬೇಕು ಎಚ್ ಕೆ ಪ್ರಶ್ನೆ ಪತ್ರಿಕೆ ಏನ್ ಸೋರಿಕೆ ಅದು ಯಾರ್ಯಾರು ಅದಕ್ಕೆ ಕಾರಣೀಕರ್ತರಾಗಿದ್ದಾರೆ ಎಲ್ಲರ ಮೇಲೆ ಕೂಡ ಕ್ರಮ ಆಗಬೇಕು ಅಂಡ್ ಎಲ್ಲರೂ ಕೂಡ ಸಸ್ಪೆಂಡ್ ಮಾಡ್ಬೇಕು ಇನ್ನು ಮುಖ್ಯವಾಗಿ ಇವತ್ತೇನಾದ್ರು ಎಫ್ಐಆರ್ ತಗೋಳೋದ ಬಗ್ಗೆ ತೀರ್ಮಾನ ಆಗಲಿಲ್ಲ ಅಂದ್ರೆ ನಾವು ಅನಿರ್ದಿಷ್ಟ ಅನಿರ್ದಿಷ್ಟಾವಧಿ ಇಲ್ಲೇ ಉಪವಾಸ ಸತ್ಯಾಗ್ರಹವನ್ನು ಕೊಡ್ತೀವಿ ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ ನೆರಡು ಜನರ ಮೇಲೆ ಎಫ್ಐಆರ್ ಹೋಗ್ಬೇಕು ಅದ್ರಲ್ಲಿ ಒಬ್ಬ ವಿದ್ಯಾರ್ಥಿ ಈಗ ಆಲ್ರೆಡಿ ಬಿಎಂಟಿಸಿ ವೆರಿಫಿಕೇಶನ್ ಆಗಿದೆ ಒಂದು ಜಾಬ್ ಸಪೋಸ್ ಇವರು ಹಾಕಿರೋ ಎಫ್ ಇಂದ ಅವ್ನಿಗೆ ಏನಾದ್ರೂ ತೊಂದರೆ ಆಗಿ ಅವ್ರ ಮನೆಯಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಈ ಸರ್ಕಾರ ಮತ್ತೆ ಕೆಪಿ ಎಸ್ ಸಿ ಅವರ ಪ್ರಾಣವನ್ನ ವಾಪಸ್ ಕೊಡುತ್ತಾ ಆದ್ರಿಂದ ಈ ಮುಂದೆ ಯಾವುದೇ ರೀತಿಯಾದಂತಹ ವಿದ್ಯಾರ್ಥಿಗಳ ಹೋರಾಟ ನಡೆದ್ರು ಕೂಡ ಹತ್ತಿಕ್ಕುವಂತ ಕೆಲಸ ಏನಾದರೂ ಸರ್ಕಾರದಿಂದ ಅಥವಾ ಕೆಪಿ ಸಿಂದ ನಡೆದ್ರೆ ನಾವಂತರೂ ಸುಮ್ಮನೆ ಇರಲ್ಲ ಖಂಡಿತವಾಗಿ ಇನ್ನು ದೊಡ್ಡ ಮಟ್ಟದಲ್ಲಿ ಹೋರಾಟ ರೂಪಿಸ್ತೀವಿ ಇಡೀ ರಾಜ್ಯಾದ್ಯಂತ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಹೋರಾಟ ನಡೆಯುತ್ತೆ ಇದಕ್ಕೆ ನಮ್ಮ ಅಧ್ಯಕ್ಷರಾದ ಕುಮಾರ್ ಅವರು ಕೂಡ ಬೆಂಬಲವನ್ನು ಕೊಡ್ತಾರೆ ಅಂತ ಹೇಳ್ತೀನಿ ಅಂಡ್ ಇಲ್ಲಿ ಬಂದಿರೋ ಎಲ್ಲ ವಿದ್ಯಾರ್ಥಿಗಳಿಗೂ ಮಾಧ್ಯಮ ಮಿತ್ರವರಿಗೂ ಧನ್ಯವಾದಗಳು ಇನ್ನೇನು ಸಿಂಧನೂರಿನಲ್ಲಿ ನಡೀತಕ್ಕಂತ ಪಿ ಡಿಒ ಎಕ್ಸಾಮ್ ನಲ್ಲಿ ಸುಮಾರು ನಲವತ್ತಕ್ಕಿಂತ ಹೆಚ್ಚು ಬ್ಲಾಕ್ ಇತ್ತು ಆ ನಲವತ್ತಕ್ಕಿಂತ ಹೆಚ್ಚು ಬ್ಲಾಕ್ ಗಳು ಅಂದ್ರೆ ಒಂದರಿಂದ ಐದು ಅಥವಾ ಏಳು ಬ್ಲಾಕ್ ಮಾತ್ರ ಎರಡ್ ಸೆಟ್ ಕ್ವಶನ್ ಪೇಪರ್ ಅಂದ್ರೆ ಒಂದ್ ರೂಮ್ ನಲ್ಲಿ ಇಪ್ಪತ್ನಾಲ್ಕು ಜನ ಇರ್ತಾರೆ ಹನ್ನೆರಡು ಹನ್ನೆರಡು ಎರಡು ಕ್ವಶನ್ ಪೇಪರ್ ಸೆಟ್ ಬರ್ಬೇಕಾಯ್ತು ಆ ಏಳು ಎಂಟು ರೂಮ್ ಗೆ ಮಾತ್ರ ಹೋಗಿದೆ ಉಳಕಿದೆ ಮೋರ್ ದನ್ ಏಟಿ ಪರ್ಸೆಂಟ್ ರೂಮ್ ಗೆ ಅಂದ್ರೆ ಒಂದು ಸುಮಾರು ಮೂವತ್ತು ರೂಮ್ ಗೆ ಒಂದೇ ಸೆಟ್ ಕ್ವಶನ್ ಪೇಪರ್ ಬಂದಿದೆ ನಾನು ನನ್ನ ರೂಮ್ ನಂಬರ್ ಇತ್ತು ನೋಡಿದೆ ಯಾಕೆ ಸರ್ ಕ್ವಶನ್ ಪೇಪರ್ಗ ಆಲ್ರೆಡಿ ಆಗಿತ್ತು ಕ್ವಶನ್ ಪೇಪರ್ ಕೊಡ್ಬೇಕಿತ್ತು ಕೊಡ್ಲಿಲ್ಲ ಸರ್ ಟೈಮ್ ಆಗಿದೆ ಹತ್ತು ನಿಮಿಷ ಆಗಿದೆ ಇನ್ನೊಂದು ಕ್ವಶನ್ ಪೇಪರ್ ಬಂದಿಲ್ಲ ಕ್ವಶನ್ ಪೇಪರ್ ಯಾವಾಗ ಅಂದ್ರೆ ಅವ್ರ ರೂಮ್ ಸೂಪ್ರೆಸರ್ ಹೇಳ್ತಾರೆ ಕ್ವಶನ್ ಪೇಪರ್ ಬಂದಿಲ್ಲ ನಾವೇನ್ ಮಾಡೋಣ ಬಂದ್ರೆ ಕೊಡ್ತೀವಿ ಬರ್ಲ ಅಂದ್ರ ಇಲ್ಲ ನಾವೇನ್ ಮಾಡೋಣ ಅದಕ್ಕೆ ಎಂತ ಹೇಳ್ತಾರೆ ಅಂದ್ರೆ ಇದು ಯಾರು ಬೇಜವಾಬ್ದಾರಿ ನಾವು ಪ್ರಶ್ನೆ ಮಾಡದ ಅಕ್ಕ ನಮ್ ರೂಮ್ ಪಕ್ಕದ ರೂಮಲ್ಲಿ ಆಲ್ರೆಡಿ ಎಕ್ಸಾಮ್ ಬರೀತಾ ಇದಾರೆ ನಾವು ಕಿಡಿಕಿಯಲ್ಲಿ ನೋಡ್ತಾ ಇದೀವಿ ಅವ್ರು ಕ್ವಶನ್ ಪೇಪರ್ ನ ಓಪನ್ ಮಾಡಿಬಿಟ್ಟು ಎಕ್ಸಾಮ್ ಬರೀತಾ ಇದಾರೆ ನಮಗೆ ಕ್ವಶನ್ ಪೇಪರ್ ಬಂದಿಲ್ಲ ಸರ್ ಯಾಕೆ ಕ್ವಶನ್ ಪೇಪರ್ ಬಂದಿಲ್ಲ ಅಂದ್ರೆ ನಾವೇನ್ ಮಾಡೋಣ ಸರ್ ಕ್ವಶನ್ ಪೇಪರ್ ಬಂದಿಲ್ಲ ಅಂತಂದ್ರೆ ಅಷ್ಟಲ್ಲಿ ನಾವು ಹೊರಗಡೆ ಬಂದು ನೋಡ್ತೀವಿ ಸುಮಾರು ರೂಮ್ ಸುಮಾರು ರೂಮ್ಗಳಿಗೆ ಕ್ವಶನ್ ಪೇಪರ್ ಒಂದೇ ಬಂಡಲ್ ಬಂದಿದೆ ಕೆಲವೊಂದು ರೂಮ್ ಗಳಿಗೆ ಏನ್ ಮಾಡಿದ್ದಾರೆ ಕ್ವಶನ್ ಪೇಪರ್ ನ ಓಪನ್ ಮಾಡ್ಕೊಂಡು ಬಂದಿದ್ದಾರೆ ಆ ಕ್ವಶನ್ ಪೇಪರ್ ಓಪನ್ ಮಾಡ್ಬೇಕಾಗಿತ್ತಂತಂದ್ರೆ ವಿದ್ಯಾರ್ಥಿಗಳ ಕ್ಯಾಂಡಿಡೇಟ್ ನ ಸಿಗ್ನೇಚರ್ ತಗೊಂಡು ಓಪನ್ ಮಾಡಬೇಕು ಅದನ್ನ ಹಾಗೆ ಓಪನ್ ಮಾಡ್ಕೊಂಡು ಬಂದಿದ್ದಾರೆ ಒಬ್ಬ ಒಂದು ರೂಮ್ ನಲ್ಲಿ ಒಬ್ಬ ವಿದ್ಯಾರ್ಥಿ ಪ್ರಶ್ನಿಸುತ್ತಾನೆ ಸರ್ ಕ್ವಶನ್ ಪೇಪರ್ ನ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಸಿಗ್ನೇಚರ್ ತಗೊಂಡು ಓಪನ್ ಮಾಡ್ಬೇಕು ನೀವು ಓಪನ್ ಮಾಡಿದ್ವಿ ತಂದಿರಲ್ಲ ಯಾಕೆ ಅಂತಂದ್ರೆ ಅದನ್ನೆಲ್ಲ ನೀನೇನ್ ಏನ್ ಕೇಳ್ತೀಯ ಅಂತ ಹೇಳಿ ಕ್ವಶನ್ ಮಾಡ್ತಾ ಸೊ ಇದನ್ನೆಲ್ಲ ಪರಿಗಣಿಸೋದ್ರಲ್ಲಿ ನಾವು ನೋಡ್ತಾ ಏನಾಯ್ತಂದ್ರೆ ಅಷ್ಟಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಹೊರಗಡೆ ಒಂದು ಪ್ರತಿಭಟನೆ ಮಾಡ್ತಾ ಇದ್ವಿ ನಾವು ಅವ್ರ ಜೊತೆ ಸೇರಿ ಪ್ರತಿಭಟನೆ ಮಾಡ್ತಾ ಅಲ್ಲಿ ಸಿಂಧನವರು ಮತ್ತು ಕುಷ್ಟಿಗೆ ಆ ರಸ್ತೆಯಲ್ಲಿ ತರದ್ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಮೀಡಿಯಾ ಜೊತೆ ಮಾತಾಡಿದಿವಿ ಏನ್ ಇನ್ಸಿಡೆಂಟ್ ಆಗಿದೆ ಅಂತ ಎಲ್ಲ ಹೇಳಿದಿವಿ ಸೊ ಅದನ್ನ ಮಾಡದಕ್ಕೆ ಸುಮಾರು ಜನ ಮಾತಾಡಿದಿವಿ ಸುಮಾರು ಜನ ಪ್ರಶ್ನೆ ಮಾಡಿದಿವಿ ನಾವು ಪ್ರತಿಭಟನೆ ಮಾಡೋ ಅಕ್ಕೇ ಇಲ್ವಾ ನಮ್ಗೆ ನಾವ್ ಪ್ರತಿಭಟನೆ ಮಾಡ್ಬಾರ್ದ ನಮ್ಗೆ ಪ್ರತಿಭಟನೆ ಮಾಡೋ ಅಕ್ಕೇ ಇಲ್ವಾ ಈಗ ಆಗಿದೆ ಅಂತಂದ್ರೆ ಅವರು ನಮ್ಗೆ ಏನ್ ಮಾಡ್ತಾರೆ ನಮ್ಮ ಮೇಲೆ ಎಫ್ಐಆರ್ ಮಾಡಿದ್ದಾರೆ ಸುಮಾರು ಹನ್ನೆರಡು ಜನ ನನ್ನ ಅನುಸರಿಸಿ ಹನ್ನೆರಡು ಜನ ಎಫ್ಐಆರ್ ಮಾಡಿದ್ದಾರೆ ಪ್ರಶ್ನೆ ಎಫ್ ಐ ಆರ್ ಮಾಡ್ತಾರೆ ನೀವು ನಿಮ್ ಮಕ್ಕಳಾದ್ರೆ ಹಿಂಗೆ ಮಾಡ್ತೀರಾ ಆಫೀಸರ್ ನಮ್ಗೆ ನಾಚಿಕೆ ಬರಲ್ವಾ ನಾನು ಸುಮಾರು ಎರಡು ಸಾವಿರ ಹದಿನೆಂಟರಿಂದ ಇವತ್ತಿನ ತಡೆಗೂ ಗೊತ್ತಾದಿನಿ ಎಫ್ ಐರ್ ಅಂದರೆ ಗೊತ್ತಿಲ್ಲ ನಮಗೆ ನಮ್ಮ ತಂದೆ ತಾಯಿಗಳು ಎಫ್ ಐ ಅಂದರೆ ಗೊತ್ತಿಲ್ಲ ನನಗೆ ಇವತ್ತು ಜೊತೆ ಏನು ಮಾಡಬೇಕು ಗೊತ್ತಾಯ್ತಲ್ಲ ನನ್ನ ಜೊತೇಲಿ ಎತ್ತಕ ಅಂತಲ್ಲ ಸರ್ ಪೂರ್ಣ ಜೊತೆ ವಿದ್ಯಾರ್ಥಿಗಳು ಮರ ಕೇಸಕ್ಕೆ ಹೋಗಿದ್ದೀರಿ ಆದರೆ ಸರ್ ಬಿಡ್ಬೇಡಿ ನಾವೆಲ್ಲ ನಿಮ್ಮ ಜೊತೆಲಿ ಇದೀವಿ ಈ ಒಂದು ಹೋರಾಟ ಬರೀ ಇಲ್ಲಿಗೆ ಮುಗಿಯಲ್ಲ ನಿಮ್ಮ ಎಫ್ ಐ ಆರ್ ಎಲ್ಲಿವರೆಗೂ ವಾಪಸ್ ತಗೊಂಡಲ್ವೋ ಅಲ್ಲಿವರೆಗೂ ಫ್ರೀಡಂ ಪಾರ್ಕ್ ಇಂದ ನಾವು ಹೋಗಲ್ಲ ಓಕೆನಾ ನಿಮ್ಮ ಎಫ್ ಐ ಆರ್ ವಾಪಸ್ ತಗೊಂಡ್ಲೇಬೇಕು ಪಿ ಡಿ ಓ ಎಕ್ಸಾಮ್ ಮರುಪರೀಕ್ಷೆ ಮಾಡಬೇಕು ಮಾಡ್ಬೇಕು ಕೆ ಪಿ ಡಿ ಸಿ ಲೈನ್ ಮೇನ್ ಅವರು ಎಕ್ಸಾಮ್ ತ್ರೂನೆ ರೆಕ್ರೂಟ್ಮೆಂಟ್ ಮಾಡ್ಬೇಕು ಅಲ್ಲಿವರೆಗೂ ಫ್ರೀಡಂ ಪಾರ್ಕ್ ಇಂದ ನಾವು ಹೋಗಲ್ಲ ಇದು ನಾ ಗ್ಯಾರಂಟಿ ಕೊಡ್ತೀನಿ ಅದೇನಾದ್ರೂ ಆಗಲಿ ಇಲ್ಲೇ ಕೂತ್ಕೊಳ್ಳೋಣ ನಾವು ಪ್ರಾಮಾಣಿಕವಾಗಿ ಹೋರಾಟ ಮಾಡೋಣ ಸರ್ಕಾರ ಇಲ್ಲಿಗೆ ಏನಂದ್ರೆ ಈ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ಸರ್ಕಾರಕ್ಕೆ ಮುಟ್ಟಿದೆ ಸರ್ಕಾರ ಈ ಕೂಡಲೇ ಇದನ್ನ ಪರಿಶೀಲನೆ ಮಾಡಿ ಏನ್ ಐ ಆರ್ ಆಗಿದೆ ಅದನ್ನು ವಾಪಸ್ ತಗೊಂಡ್ಲೇಬೇಕು ಯಾಕೆಂದ್ರೆ ವಿದ್ಯಾರ್ಥಿಗಳು ಅಂತಂದ್ರೆ ಅಂದ್ರೆ ನೀವೇನ್ ತಮಾಷೆ ಅನ್ಕೊಂಬಿಟ್ಟಿದ್ದೀರಾ ಒಬ್ಬ ಒಂದು ಒಂದು ವಿದ್ಯಾರ್ಥಿ ಒಂದ್ ವಿದ್ಯಾರ್ಥಿ ಅಲ್ಲ ಹನ್ನೆರಡು ವಿದ್ಯಾರ್ಥಿ ಮೇಲೆ ಎಫ್ ಐ ಆರ್ ಹಾಕಿದಿರಾ ನೀವೇನ್ ಸರ್ಕಾರ ನೆಡ್ಸ್ತಿದ್ರ ಏನ್ ಅನ್ಕೊಂಡಿದ್ರೇಳಿ ಆ ಐ ಆರ್ ಅವನ ಅಂಪನಿ ಗೌಡ ಎಮ್ ಎಲ್ ಎ ಆಗೋದು ಲಾಯಕೆ ಇಲ್ಲ ಮನುಷ್ಯ ತಿಂಗ್ ಅವನು ಹೊಟ್ಟೆಗೆ ಇದನ್ ತಿಂತಾನೆ ಅನ್ನೋದ ಗೊತ್ತಾಗ್ತಾ ಇಲ್ಲ ಆ ಏನ್ ತಮಾಷೆ ಅನ್ಕೊಂಡಿದ್ರ ವಿದ್ಯಾರ್ಥಿಗಳು ಅಂತ ಅಂದ್ರೆ ಹನ್ನೆರಡು ಜನ ಮೇಲೆ ಎಫ್ಐಆರ್ ಏನ್ ಅನ್ಕೊಂಡಿದ್ರ ಅದೇ ಮಾ ಮೈಕ್ರೋ ಅನ್ಕೊಂಡ್ಬಿಟ್ಟಿದಿರ ಸ್ಟೂಡೆಂಟ್ಸ್ಗಳು ಇವು ಇಡೀ ಸ್ಟೇಷನ್ ಅವ್ರ ಜೀವನ ಅಲ್ಲ ಅವ್ರ ಇಡೀ ಫ್ಯಾಮಿಲಿ ಕುಟುಂಬ ಇರ್ಬೋದು ಏನ್ ಅನ್ಕೊಂಡಿದ್ರ ಹನ್ನೆರಡು ವಿದ್ಯಾರ್ಥಿಗಳು ಪರೀಕ್ಷೆ ಮಾಡಿ ಪರೀಕ್ಷೆ ಕರೆಕ್ಟ್ ಆಗ ಮಾಡಕ್ ಬಂದಿಲ್ಲ ಅಂತ ಪಿ ಎಸ್ ಸಿ ಪ್ರಶ್ನೆ ಮಾಡಿ ನೀವು ಅಂಬಾನಿಗೌಡರು ನೀವು ಎಮ್ ಎಲ್ ಎಕೆ ಇಲ್ಲ ನೀವು ಫಸ್ಟ್ ತಿಂಗ್ ಹೇಳ್ಬೇಕಂತ ಅಂದ್ರೆ ನೀವು ತಹಸೀಲ್ದಾರ್ ದಾರಿಗೆ ಹೇಳ್ಬಿಟ್ಟು ಅವರಿಗೆ ಎಫ್ ಐ ಆರ್ ಆಗಕ್ಕೆ ತಹಸೀಲ್ದಾರ್ ಇನ್ಸ್ಪೆಕ್ಟರ್ ಹೇಳಿದಾನಂತೆ ಅವ್ನು ತಹಸೀಲ್ದಾರ್ ಒಟ್ಟೆಗೆ ನನ್ನ ಅನ್ನ ತಿಂತಾನ ನಾನು ಅನ್ನ ತಿನ್ನ ಯಾರು ಕೆಲಸ ಮಾಡ್ತಾರ ವಿದ್ಯಾರ್ಥಿಗಳ ಮೇಲೆ ಅದು ಯಾರಂತಾನೆ ಗೊತ್ತಿಲ್ಲ ಅಲ್ಲಿ ಪ್ರತಿಭಟನೆ ಮಾಡಿರೋರು ಪ್ರತಿಭಟನೆ ಮಾಡದೇ ಇದ್ದರು ಆ ಸೆಂಟರ್ ಅಲ್ಲಿ ಇಲ್ವೇ ಇಲ್ಲ ಅಂತವ್ರ ಮೇಲೆಲ್ಲ ಸೇರಿಸಿ ನೀವು ಹನ್ನೆರಡು ಜನದ ಮೇಲೆ ಫೋಟೋ ತಗೊಂಡು ನೀವ್ ಎಫ್ಐಆರ್ ಹಾಕಿದರಂತ ಮನುಷ್ಯ ನೀವು ಸರ್ಕಾರ ಇದನ್ನೆಲ್ಲ ನೋಡ್ಕೊಂಡಿದೆ ಅಂತ ಅಂತಂದ್ರೆ ಮಾಡ್ತಾ ಏನೋ ನಿದ್ದೆ ಮಾಡ್ತಾ ಸರ್ಕಾರ ಸರ್ಕಾರ ಗೊತ್ತಾಗ್ತಾ ಇಲ್ಲ ದಯವಿಟ್ಟು ಅರ್ಥ ಮಾಡ್ಕೊಂಡು ಪಿಡಿಒ ಎಕ್ಸಾಮ್ಸ್ ಅಲ್ಲಿ ಸಾವಿರ ಜನ ಎಕ್ಸಾಮ್ಸ್ ಬರ್ತಿಲ್ಲ ಅಂತಂದ್ರೆ ಕ್ವಶನ್ ಪೇಪರ್ ಕಳ್ಸ ಅಂತದ್ದು ಎಸ್ ಸಿ ಕರ್ತವ್ಯ ಪ್ರತಿ ಸ್ಟೂಡೆಂಟ್ಸ್ಗೆ ಕ್ವಶನ್ ಪೇಪರ್ ಯಾಕೆಂದ್ರೆ ಅವ್ರು ಅಪ್ಲಿಕೇಶನ್ ಹಾಕಿ ಫೀಸ್ ಪೇ ಮಾಡಿರ್ತಾರೆ ಅವ್ನಿಗೆ ಕ್ವಶನ್ ಪೇಪರ್ ಕೊಟ್ಟಿಲ್ಲ ಅಂದ್ರೆ ಎಕ್ಸಾಮ್ ಹೆಂಗ್ ಬರೀತಾರಪ್ಪ ನೀವು ಎಕ್ಸಾಮ್ ನ ಕ್ವಶನ್ ಪೇಪರ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ನೀವು ಜರಾಕ್ ಸೆಂಟರ್ ಹೋಗ್ಬಿಟ್ಟು ಕ್ವಶನ್ ಪೇಪರ್ನ ಪ್ರಿಂಟ್ ಮಾಡ್ಕೊಂಡ್ ವಾಪಸ್ ಸ್ಟೂಡೆಂಟ್ಸ್ ಕೊಡ್ತೀನಿ ಅಂತಂದ್ರೆ ವೇಟ್ ಮಾಡ್ಬೇಕಾ ಸ್ಟೂಡೆಂಟ್ಸ್ ನೀವೇನ ಮನಸ್ಸು ಇದೀರಾ ಕೆ ಪಿ ಎಸ್ ಸಿ ರೋ ನೀವು ಪಿ ಎಸ್ ಸಿ ನಮ್ಕೊಂಡಿ ಲಕ್ಷಾಂತರ ವಿದ್ಯಾರ್ಥಿಗಳು ಕರ್ನಾಟಕದಲ್ಲಿ ಪಿ ಎಸ್ ಸಿ ನಮ್ಕೊಂಡು ಎಕ್ಸಾಮ್ಸ್ ಹೋಗ್ ತಯಾರಿ ಮಾಡ್ತಿದಾರೆ ಒಂದ್ ವರ್ಷ ಇಲ್ಲ ಹತ್ತು ವರ್ಷ ಆದ್ರೂ ಇಲ್ಲೇ ಎಕ್ಸಾಮ್ಸ್ ಪ್ರಿಪೇರ್ ಆಗ್ತಿರ್ತಾರೆ ಅದನ್ನ ನೋಡ್ಕೊಂಡು ನೀವು ಒಂದು ಎಕ್ಸಾಮ್ಸ್ ಕರೆಕ್ಟ್ ಮಾಡ್ತಾ ಇಲ್ಲ ಅಂತಂದ್ರೆ ಕೆ ಎಸ್ ಎಕ್ಸಾಮ್ಸ್ ಅದೇ ರೀತಿ ಮಾಡಿದ್ರೆ ಸಿಟಿ ಎಕ್ಸಾಮ್ ಮಾಡಿದ್ರಿ ಅದನ್ನು ಹಿಂಗೆ ಮಾಡಿದ್ರಿ ಒ ಎಕ್ಸಾಮ್ ಮಾಡಿದ್ರಿ ಇಡೀ ಕರ್ನಾಟಕದಲ್ಲಿ ಮಾಡಿಲ್ಲ ನೀವು ಒ ಎಕ್ಸಾಮ್ಸ್ ಬರೀ ಏಳ್ ಡಿಸ್ಟಿಕ್ ಅಲ್ಲಿ ನೀವು ಒ ಎಕ್ಸಾಮ್ಸ್ ನೆಡ್ಸಕ್ ಬಂದಿಲ್ಲ ಅಂತಂದ್ರೆ ನಿಮ್ದೊಂದು ಕಾನ್ಸ್ಟಿಟ್ಯೂಷನ್ ಬಾಡಿ ಅದು ಅದ್ರಲ್ಲಿ ಅಷ್ಟ ಜನ ಮೆಂಬರ್ಸ್ ಬೇಕಾ ಅಷ್ಟು ಜನ ಎಂಪ್ಲಾಯ್ಸ್ ಬೇಕಾ ನಿಮ್ಗೆ ಅವಶ್ಯಕತೆ ಏನಕ್ಕೆ ರಿಸರ್ಚ್ ಕೊಟ್ಟಿದೆ ಗೌರ್ಮೆಂಟ್ ನಿಮ್ಗೆ ಅಷ್ಟು ಅಧಿಕಾರಿಗಳು ಇರ್ತಾರೆ ಒಂದು ಎಕ್ಸಾಮ್ಸ್ ನೆಡ್ಸ್ಬೇಕಂದ್ರೆ ಎಷ್ಟು ಸಾವಿರಾರು ಜನ ಅಧಿಕಾರಿಗಳು ಇದಾರೆ ಅಧಿಕಾರಿಗಳು ಬಿಟ್ಟಿರ್ತಾರೆ ಅಷ್ಟೆಲ್ಲ ಆದ್ರೂ ಕೂಡ ನೀವು ಇಷ್ಟು ಸ್ಕ್ಯಾಮ್ಸ್ ಕರೆಕ್ಟ್ ಒಂದ್ ಪೇಪರ್ ಕ್ವಶನ್ ಪೇಪರ್ ಕಳಿಸಿಲ್ಲ ಅಂತಂದ್ರೆ ಸ್ಟೂಡೆಂಟ್ಸ್ ಎಕ್ಸಾಮ್ಸ್ ಹೆಂಗ್ ಬರೀತಾರಪ್ಪ ನೀವು ಜನ ಅದರಲ್ಲಿ ಅಟೆಂಡ್ ಆಗಿರೋದು ಆಗಿರೋ ಸ್ಟೂಡೆಂಟ್ಸ್ ನೀವು ಕ್ವಶನ್ ಪೇಪರ್ ಕೊಟ್ಟು ಎಕ್ಸಾಮ್ಸ್ ನಡ್ಸಕ್ ಬಂದಿಲ್ಲ ಅಂತಂದ್ರೆ ನಿಮ್ಮದೊಂದು ಕಾನ್ಸ್ಟಿಟ್ಯೂಷನ್ ಬಡೀರಾ ನಿಮ್ ಯೋಗ್ಯತೆ ಏನಂತ ಇದ್ರಲ್ಲೇ ಗೊತ್ತಾಗ್ತಿದೆಯಲ್ಲ ಅದಕ್ಕೆ ಅಂತ ಎಷ್ಟು ಕೋಟಿ ವೆಚ್ಚ ಮಾಡ್ತಿರೋದಕ್ಕೆ ಸರ್ಕಾರ ದುಡ್ಡು ಅದೆಲ್ಲ ನಾವು ಕಟ್ಟಿರೋ ಇನ್ಕಮ್ ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಪ್ರತಿ ಒಬ್ರು ದುಡ್ಡು ಅದು ಕರ್ನಾಟಕದಲ್ಲಿರೋ ಜನತೆಗಳು ದುಡ್ಡು ತಗೊಂಡು ನೀವು ಟ್ಯಾಕ್ಸ್ ನೀವು ಸರ್ಕಾರ ನಡೆಸಿ ಸರ್ಕಾರ ದುಡ್ಡನ್ನ ಕೆ ಪಿ ಎಸ್ ಸಿ ಅವ್ರು ಇಷ್ಟು ನೀವು ವೇಸ್ಟ್ ಮಾಡ್ತಾ ಇದೀರಾ ಅಂತಂದ್ರೆ ಬರೀ ಒಂದೇ ಎಕ್ಸಾಮ್ಸ್ ಅಲ್ಲ ಪ್ರತಿ ಎಕ್ಸಾಮ್ಸ್ ಅಲ್ಲೂ ಇದೇ ರೀತಿ ಮಾಡ್ತಾ ಇದರ ಆ ಎಕ್ಸಾಮ್ಸ್ ಓದ್ತಿರೋ ವಿದ್ಯಾರ್ಥಿಗಳು ಗತಿ ಹೇಳಿ ನೀವು ಮುಂದ್ ಪ್ರಶ್ನೆ ಮಾಡೋದೇ ಬೇಡ ಮಾಡೋದೇ ತಪ್ಪು ಅಂತನಾ ಪ್ರಶ್ನೆ ಎಫ್ ಐ ಎಫ್ಐಆರ್ ಹಾಕ್ತೀರಾ ಯಾಕೆ ಮತ್ತೆ ನೀವೀಗ ಪ್ರಶ್ನೆ ಮಾಡಬಾರ್ದು ಅಂತ ಬೇರೆ ಎಕ್ಸಾಮ್ಸ್ ಅಲ್ಲಿ ಅವ್ರು ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗ್ಬೇಕಂತ ಹೇಳ ನೀವ್ ಹೇಳ್ದಂಗೆ ಕೇಳೋದಕ್ಕೆ ನಮ್ಮ ಸಂಘಟನೆ ಇಲ್ಲ ನಮ್ಮ ವಿದ್ಯಾರ್ಥಿಗಳು ಇಲ್ಲ ಇನ್ನು ಮುಂದೆ ಯಾವುದೇ ಅನ್ಯಾಯ ಆಗ್ತಾ ಇದ್ರೆ ಅದಕ್ಕೆ ವಿದ್ಯಾರ್ಥಿಗಳು ಧ್ವನಿ ಎತ್ತೆ ಎತ್ತರೆ ನಿಮ್ ವಿರುದ್ಧ ನಾವು ಒಂದಲ್ಲ ನೀವು ಬರೀ ಹನ್ನೆರಡು ಎಫ್ ಐ ಹಾಕಿರ್ಬೋದು ಅಷ್ಟೇ ಹಂಪನ್ ಗೌಡ್ ನಿಮ್ ವಿರುದ್ಧ ಎಫ್ಐಆರ್ ಮಾಡಿಸ್ತೀವಿ ಅಲ್ಲಿರೋ ತಹಸೀಲ್ದಾರಿ ಎಸ್ ಸಿ ಎಸ್ ಟಿ ಅಲ್ಟ್ರಾಸಿಟಿ ಹಾಕ್ಸ್ತೀವಿ ನಿಮ್ ಮೇಲೆ ತಹಸೀಲ್ದಾರ್ ಇರ್ಬೋದು ಇನ್ಸ್ಪೆಕ್ಟರ್ ಇರ್ಬೋದು ಪ್ರತಿ ಒಬ್ರು ಮೇಲೂ ನಾವು ಪ್ರತಿ ಸ್ಟೇಷನ್ ಅಲ್ಲೂ ಕರ್ನಾಟಕದಲ್ಲಿರೋ ಪ್ರತಿ ಸ್ಟೇಷನ್ ಅಲ್ಲೂ ನಾವು ಎಫ್ಐಆರ್ ಮಾಡಿಸ್ತೀವಿ ನಿಮ್ ವಿರುದ್ಧ ಈ ಕೂಡಲೇ ಇದನ್ನ ಹನ್ನೆರಡು ಜನ ವಿದ್ಯಾರ್ಥಿಗಳ ಮೇಲೆ ಏನ್ ಎಫ್ಐಆರ್ ಆಗಿದ್ದಾನೋ ಇವತ್ತೇ ವಾಪಸ್ ತಗೊಂಡು ಮರು ಪರೀಕ್ಷೆ ಅನೌನ್ಸ್ ಮಾಡಬೇಕು ಮತ್ತೆ ಕೆಪಿಟಿಸಿ ಎಲ್ ಎಕ್ಸಾಮ್ಸ್ ಏನು ರೆಕ್ರೂಟ್ಮೆಂಟ್ ನೀವು ಟೆಂತ್ ಪರ್ಸೆಂಟೇಜ್ ಮೇಲೆ ನಿಮಗೆ ಮಾನ ಮರ್ಯಾದೆ ಅದು ಎನ್ ನೀವು ನೀವೇನಿದೀರ ಅಂತ ಗೊತ್ತಾಗ್ತಾ ಇಲ್ಲ ನಂಗೆ ಆ ಕೆಪಿಟಿಸಿ ಎಲ್ ಎಂಡಿ ಡಿ ಐಎಸ್ ಎಕ್ಸಾಮ್ ಬರ್ದಿದಾನ ಇಲ್ಲ ಅದ್ರಲ್ಲಿ ಏನೋ ದುಡ್ಡು ಕೊಟ್ಬಿಟ್ಟು ಬಂದಿದಾನ ಅಂತ ಗೊತ್ತಾಗ್ತಾ ಇಲ್ಲ ಪಂಕಜ್ ಕುಮಾರ್ ಪಾಂಡೆಗೆ ಆ ಮೂರ್ ಸಾವಿರ ಹುದ್ದೆಗಳಿಗೆ ಏನೋ ಒಂದು ಸಾವಿರಾರು ಹುದ್ದೆ ತಗೊಂಡ್ ಮಾಡಬೇಕನ್ಕೊಂಡಿದ ಅವನು ಅಲ್ಲ ಡೈರೆಕ್ಟ್ ಆಗಿ ಪರ್ಸೆಂಟೇಜ್ ಮಾರ್ಕ್ಸ್ ಕಾರ್ಡ್ ರೆಡಿ ಮಾಡ್ಕೊಂಡು ಮಾಡಿಕೊಂಡು ಇಷ್ಟ ಬಂದ್ ಕೊಟ್ಬಿಟ್ಟು ಅವ್ನೇನೋ ದುಡ್ಡು ಮಾಡ್ಬೇಕಂತ ಇದ್ದೀನ ಅಂತ ನಾನು ಪಂಕಜ್ ಕುಮಾರ್ ಪಾಂಡೆ ಮಾನ ಮರ್ಯಾದೆ ಏನಾದರೂ ಇದೆಯಾ ನಿಮಗೆ ಅಷ್ಟು ಸತಿ ಮನ್ವಿ ಕೊಟ್ಟಿದ್ದೀವಿ ಅಷ್ಟು ವಿಡಿಯೋ ಮಾಡಿದೀವಿ ಅಷ್ಟು ಟ್ವೀಟ್ ಮಾಡಿದೀವಿ ನಿಮ್ ವಿರುದ್ಧ ನಿಮ್ಗೆ ಅದು ಅರ್ಥ ಆಗ್ತಾ ಇಲ್ಲ ಅಂತಂದ್ರೆ ಕೆಪಿಟಿಸಿ ಎಲ್ ನೈನ್ ಮ್ಯಾನ್ ಹುದ್ದೆಗಳನ್ನ ಬೇರೆ ಬೇರೆ ಸ್ಟೇಟ್ಸ್ ಎಲ್ಲ ತೆಲಂಗಾಣ ಪಂಜಾಬ್ ಬಿಹಾರ್ ಎಲ್ಲಾ ಸ್ಟೇಟ್ಸ್ ಅಲ್ಲೂ ಎಕ್ಸಾಮ್ ತ್ರೂ ರೆಕ್ರೂಟ್ ಮಾಡ್ತಿದ್ದಾರೆ ನೀವು ಡೈರೆಕ್ಟ್ ಟೆಂತ್ ಪರ್ಸೆಂಟೇಜ್ ನಿಮ್ಗೆ ಏನೋ ಮಾನ ಮರ್ಯಾದಿ ಓದಕ್ಕೆ ಬಂದಿಲ್ಲ ಅಂತಂದ್ರೆ ಇಟ್ಕೊಂಡು ಓದಿಸಿ ಅಂತ ಹೇಳಿ ನಾವೇ ಒಂದು ಹೇಳ್ತೀವಿ ಅದು ಟೆಂತ್ ಪರ್ಸೆಂಟ್ ಕೋವಿಡ್ ಟೈಮ್ ಅಲ್ಲಿ ದಿನ ಮೂರ್ ಮೂರು ಎಕ್ಸಾಮ್ಸ್ ಮಾಡಿದ್ದಾರೆ ಮೋರ್ ದೆನ್ ಸೆವೆಂಟಿ ಫೈವ್ ತೌಸಂಡ್ ಸ್ಟೂಡೆಂಟ್ಸ್ ನೈಂಟಿ ಫೈವ್ ನೈಂಟಿ ಸಿಕ್ಸ್ ನೈಂಟಿ ಸೆವೆನ್ ನೈಂಟಿ ಏಟ್ ನೈಂಟಿ ನೈನ್ ಮಾರ್ಕ್ಸ್ ತಗೊಂಡಿದ್ದಾರೆ ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಏನಾದ್ರು ಇದೆಯಾ ಇಷ್ಟು ಸರಿ ಹೋರಾಟ ಮಾಡ್ತಾ ಇದೀವಿ ಪ್ರತಿ ಡಿಸ್ಟಿಕ್ ಅಲ್ಲೂ ಮನವಿ ಕೊಟ್ಟಿದೀವಿ ಪ್ರತಿ ಡಿಸ್ಟಿಕ್ ಅಲ್ಲಿ ಡಿ ಸಿ ಮನವಿ ಕೊಂಡಿದೆ ಸ್ಟೂಡೆಂಟ್ಸ್ ನೂರಾರು ಜನ ಹೋಗಿ ನೀವು ಅದನ್ನು ಬಿಟ್ಟು ನೀವು ಎಕ್ಸಾಮ್ಸ್ ಇದು ಮಾಡ್ತೀವಿ ಅಂತಂದ್ರೆ ನಾವು ಬಂದು ಕೇಳ್ಕೊಂಡ್ರೆ ಎನರ್ಜಿ ಮಿನಿಸ್ಟರ್ ಏನ್ ಹೇಳ್ತಿದೆ ಅಂತಂದ್ರೆ ಅಪ್ಲಿಕೇಶನ್ಸ್ ಕಡಿಮೆ ಬಂದ್ರೆ ನಾವು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತೀವಿ ಅಂದ್ರೆ ನಿಮ್ಗೆ ಏನಾದ್ರು ಮಾನ ಮರ್ಯಾದಿ ಇದೆಯಾ ನಿಮ್ಗೆ ಅರ್ಥ ಮಾಡ್ಕೊಳ್ಳಿ ಬೇರೆ ಎಕ್ಸಾಮ್ಸ್ ಎಲ್ಲ ನೀವು ನೋಡ್ಕೊಡಿ ನಮ್ಮ ಕರ್ನಾಟಕದಲ್ಲಿ ಏನಾದ್ರು ಒಂದ್ ಸಾವಿರ ಎರಡ್ ಸಾವಿರ ಜನ ಇದಾರೆ ಸ್ಟೂಡೆಂಟ್ಸ್ ಅಪ್ಲಿಕೇಶನ್ ಹಾಕೋದಕ್ಕೆ ಇಪ್ಪತ್ತು ಲಕ್ಷ ಜನ ಇದಾರೆ ಸ್ಟೂಡೆಂಟ್ಸ್ ಅದ್ರಲ್ಲಿ ಏನಿಲ್ಲ ಅಂದ್ರೂ ಕೆಪಿಟಿಸಿ ಲೈನ್ ಮ್ಯಾನ್ ಹುದ್ದೆಗೆ ಒಂದ್ ಎರಡ್ ಮೂರ್ ಲಕ್ಷ ಐದ್ ಲಕ್ಷ ಜನ ಆದ್ರೂ ಹಾಕ್ತಾರೆ ನಿಮಗೆ ಇದಕ್ಕೂ ಮುಂಚೆ ಪಿ ಡಿಒ ನಿಮ್ಗೆ ಅಷ್ಟು ಮಾನ ಗೊತ್ತಾಗಿಲ್ಲ ಅಂತಂದ್ರೆ ಇದಕ್ಕೂ ಮುಂಚೆ ಕರ್ನಾಟಕ ಸರ್ಕಾರ ಪಿಡಿಒ ಎಕ್ಸಾಮ್ಸ್ ಪಿ ಯು ಸಿ ಮೇಲೆ ಡೈರೆಕ್ಟ್ ರೆಕ್ರೂಟ್ಮೆಂಟ್ ಮಾಡ್ಕೊಂತ ಇದ್ರು ಪರ್ಸೆಂಟೇಜ್ ಮೇಲೆ ಇವಾಗ ಅದನ್ನ ಪಿ ಯು ಸಿ ಅಲ್ಲ ಡಿಗ್ರಿ ಅದು ಎಕ್ಸಾಮ್ಸ್ ರೆಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ ನಿಮ್ಗೆ ಏನಾದ್ರು ಅದು ಗೊತ್ತಾಗಿಲ್ಲ ಅಂತಂದ್ರೆ ಫಸ್ಟ್ ಕೇಳಿಕೊಳ್ಳಿ ಇದಕ್ಕೆ ಐದು ಲಕ್ಷ ಜನ ಐದು ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ದಾರೆ ವಿಲೇಜ್ ಅಕೌಂಟೆಂಟ್ ವಿಲೇಜ್ ಅಕೌಂಟೆಂಟ್ ಐದು ಲಕ್ಷ ಜನ ಅಪ್ಲಿಕೇಶನ್ ಹಾಕ್ಬಿಟ್ಟು ಅದು ಫಸ್ಟ್ ಪಿ ಯು ಸಿ ಮೇಲೆ ಡೈರೆಕ್ಟ್ ರೆಕ್ರೂಟ್ಮೆಂಟ್ ಇತ್ತು ಪರ್ಸೆಂಟೇಜ್ ಮೇಲೆ ಇವಾಗ ಎಕ್ಸಾಮ್ಸ್ ರೆಕ್ರೂಟ್ಮೆಂಟ್ ಮಾಡ್ತಿದ್ದಾರೆ ಅದನ್ನಾದ್ರು ಅರ್ಥ ಮಾಡ್ಕೊಳ್ಳಿ ನಿಮಗೆ ಬೇರೆ ಸ್ಟೇಸ್ ನಿಮ್ಗೆ ಮಾನ ಮರಿದ್ರೆ ಬೇರೆ ಬೇರೆ ಪಕ್ಕ ಸ್ಟೇಟ್ಸ್ ನಾರ್ತ್ ಕರ್ ನಾರ್ತ್ ಇಂಡಿಯಾ ಹೋಗ್ಬಿಡಿ ತೆಲಂಗಾಣ ಸ್ಟೇಟ್ಸ್ ಎಕ್ಸಾಮ್ಸ್ ರೆಕ್ರೂಟ್ಮೆಂಟ್ ಮಾಡ್ತಿದ್ದಾರೆ ನಿಮ್ಗೆ ಇಷ್ಟೆಲ್ಲ ಪ್ರತಿಭಟನೆ ಮಾಡಿ ಇಷ್ಟೆಲ್ಲ ಮನವಿ ಕೊಟ್ಟು ಇಷ್ಟೆಲ್ಲ ನಿಮಗೆ ಇದ್ ಮಾಡಿದ್ರು ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂತಂದ್ರೆ ನಾವು ಇನ್ನೇನ್ ಹೇಳ್ಬೇಕೇಳಿ ನಿಮ್ಗೆ ನಿಮಗೆ ಆ ಹುದ್ದೆಯಲ್ಲಿ ಇರೋದಕ್ಕೆ ಎನರ್ಜಿ ಮಿನಿಸ್ಟ್ ಆಗೋಕ್ಕೂ ನಿಮಗೆ ಲಾಯಕ್ಕಿಲ್ಲ ಇಲ್ಲ ಆ ಕೆಪಿ ಸಿ ಅಲ್ಲಿ ನಿಮ್ಗೆ ಎಮ್ ಡಿ ಆಗೋಕ್ಕೂ ನಿಮಗೆ ಲಾಯಕ್ಕಿಲ್ಲ ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ಬಿಡಿ ನಿಮಗೆ ಆಗಲ್ಲ ಅಂತ ಅಂದ್ರೆ ನಾವು ಈ ಒಂದು ಡಿಮ್ಯಾಂಡ್ಸ್ ಏನಿದೆ ಅದನ್ನ ಫುಲ್ಫಿಲ್ ಮಾಡೋವರೆಗೂ ನಾವು ಇಲ್ಲೇ ಕುತ್ಕೊಂಡು ಪ್ರತಿಭಟನೆ ಮಾಡ್ತೀವಿ ಅದು ಶಾಂತಿಯುತವಾಗಿ ಅದು ಎಷ್ಟು ದಿನ ಆದ್ರೂ ಪರವಾಗಿಲ್ಲ ಹನ್ನೆರಡು ಜನದ ಎಫ್ಐಆರ್ ವಾಪಸ್ ತಗೋಬೇಕು ಪಿ ಡಿಒ ಎಕ್ಸಾಮ್ಸ್ ಏನಿದೆ ಅದನ್ನ ಮರು ಪರೀಕ್ಷೆ ಟಿ ಸಿ ಎಲ್ ಲೈನ್ ಮ್ಯಾನ್ ಉದ್ದೇನ ಅದನ್ನ ಡೈರೆಕ್ಟ್ ಪರೀಕ್ಷೆ ಮುಖಾಂತರ ನೇಮಕಾತಿ ಮಾಡಬೇಕು ಯಾಕೆಂದ್ರೆ ಲಕ್ಷಾಂತರ ವಿದ್ಯಾರ್ಥಿಗಳು ನಿಮ್ಗೆ ಕಾಣಿಸ್ತಾ ಇಲ್ವಾ ನಿಮ್ಗೆ ದಯವಿಟ್ಟು ಅರ್ಥ ಮಾಡಿಕೊಂಡು ಈ ಒಂದು ಎಕ್ಸಾಮ್ಸ್ ಎಲ್ಲಿವರೆಗೂ ನಮಗೆ ಇದು ಮಾಡಲ್ಲವಾ ಅಲ್ಲಿವರೆಗೂ ನಾವು ಹೋರಾಟ ಕಂಟಿನ್ಯೂ ಮಾಡ್ತೀವಿ ಇಡೀ ಕರ್ನಾಟಕದ ಪ್ರತಿ ಡಿಸ್ಟಿಕ್ ಅಲ್ಲೂ ಇವತ್ತು ಪ್ರತಿಭಟನೆ ಮಾಡ್ತಿದ್ರೆ ಪ್ರತಿ ಡಿಸ್ಟಿಕ್ ಅಲ್ಲೂ ಮನವಿ ಕೊಡ್ತಾ ಇದ್ದಾರೆ ಡಿಸಿಗೆ ಇದು ನಾವು ಈ ಒಂದು ಹೋರಾಟನ ಇಲ್ಲಿಗೆ ನಿಲ್ಲಿಸಲ್ಲ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ